ಡಿಯರ್ ಡಾಕ್ಟರ್ಗೆ ಮತ್ತೆ ಸ್ವಾಗತ. ಹೀಲಿಂಗ್ನ ಮೂಲಕ ಯಾವ ರೀತಿ ಚಿಕಿತ್ಸೆಯನ್ನ ಪಡಿಬಹುದು ಅನ್ನೋದರ ಕುರಿತಾಗಿ ನಾವು ಮಾತನಾಡ್ತಾ ಇದ್ವಿ. ಇನ್ನಷ್ಟು ಚರ್ಚೆಯನ್ನ ನಾವು ಮುಂದುವರಿಸೋಣ. ಶಾರದಾ ಅವರೇ ಹೇಳ್ತಾ ಇದ್ರಿ ಸಿಕ್ಕಾಪಟ್ಟೆ ಹೊಟ್ಟೆ ನೋವಿನಿಂದ ಬಳಲ್ತಾ ಇದ್ರಿ ಅಂತ. ಸೊ ಈಗ ನಿಮ್ಮ ಫ್ಯಾಮಿಲಿ ಏನು ಹೇಳುತ್ತೆ ಈ ಎಲ್ಲ ನೋವುಗಳಿಂದ ಆಚೆ ಬಂದ ನಂತರ?
ಈಗ ಅನ್ನತ್ತೆ ನನಗೆ ಅದು ಹೊಟ್ಟೆ ನೋವು ಇತ್ತು ಸುಳ್ಳು ಹೇಳ್ತಿದ್ದೆ ಅಂತ ಹೇಳ್ತಾರೆ ಈಗ.
ಹ್ಮ್
ಮತ್ತು ಇನ್ನೊಂದು ಏನಂದರೆ, ನನಗೆ ಇನ್ನೊಂದು ಟ್ರೀಟ್ಮೆಂಟ್ ಏನಾದ್ರು ತೊಗೊಂಡ್ಮೇಲೆ ನನ್ನ ಮೈಯಲ್ಲಿ ಫುಲ್ ಬ್ಲ್ಯಾಕ್ ಇತ್ತು, ಈಗೆಲ್ಲ ಅದೆಲ್ಲ ಕಮ್ಮಿ ಆಗ್ತಾಯಿದೆ, ಎಲ್ಲ ಈ ಥರ ಎಲ್ಲ ವೈಟ್ ಬರ್ತಾಯಿದೆ ಈಗ.
ಹ್ಮ್ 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 ಹಾಂ ಹಾಂ
ಅದನ್ನು ತೊಗೊಂಡು ಹೀಲಿಂಗ್ ನಾನು ತೊಗೊಂಡು ಮತ್ತು ಅದು ಗೊತ್ತಾಗ್ತದೆ ಈಗ ನನಗೆ ಅದು. ಯಾಕಂದರೆ ನನಗೊಂದು ಇದಿದೆ, ತೋರಿಸ್ತಾ ಇದ್ದೀನಿ, ಇದು ನಿಜ, ಇದು ನಡೆಯುತ್ತೆ, ಇದು ಜೀವನದಲ್ಲಿ ಒಬ್ಬ ಮನುಷ್ಯನ್ಗೆ ಏನಾಗಬೇಕು, ಅದು ಈ ಟ್ರೀಟ್ಮೆಂಟಲ್ಲಿ ಏನಾಗ್ತಿದೆ ಅಂತ ನಮ್ಗೆ ನನ್ನ ನೋಡಿ ಗೊತ್ತಾಗತ್ತೆ ಈಗ.
ಹ್ಮ್ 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 ಹ್ಮ್
ವ್ಯಾಲಿಡೇಟ್ ಮಾಡ್ತಾರೆ.
ಹಾಂ,
ಎಸ್ ಎಸ್, ಖಂಡಿತವಾಗಿಯೂ. ಇದರ ಜೊತೆಗೆ ಯಾವ ರೀತಿ ನೀವು ಬದಲಾವಣೆನ ಸ್ಟೆಪ್ ಬೈ ಸ್ಟೆಪ್ ಕಾಣ್ತಾ ಬರ್ತಾ ಹಲವಾರು ಸೆಷನ್ಸ್ಗಳಿಗೆ ಹೋಗಿರ್ತೀರಾ ನೀವು, ಸಿಟ್ಟಿಂಗ್ಸ್ಗಳಿಗೆ ಹೋಗಿರ್ತೀರಾ.
ಹೌದು, ಹೋಗಿದ್ದೀನಿ.
ಸೊ ದಿನಂಪ್ರತಿ ಒಂದು ದಿನ ಬಿಟ್ಟು ಒಂದು ದಿನ ನೀವು ಯಾವ ರೀತಿ ಬದಲಾವಣೆನ ಕಾಣ್ತಾ ಬಂದ್ರಿ?
ಅಂದರೆ ದಿನ ಹೋಗ್ತಾ ಹೋಗ್ತಾ ನನಗೆ ಗೊತ್ತಾಯ್ತು ಈಗ ನಾನು ಹೆಂಗಿದ್ದೀನಿ, ಹೆಂಗಿದ್ದೆ ನಾನು, ಯಾವ ಥರ ಇದೆ ಮನೇಲಿ, ಯಾವ ಥರ ಚೇಂಜಸ್ ಆಗ್ತಾಯಿದೆ ಮನೆ.
ಹ್ಮ್
ಮತ್ತು ನನ್ನ ಆ ಟೈಮಲ್ಲಿ ಆ ನೋವು ಬಂದಾಗ ನಾನು ಯಾವ ಥರ ಕೋಪ ಮಾಡ್ಕೊಳ್ತಿದ್ದೆ, ಈಗ ಆ ಥರ ಏನೂ ಇಲ್ಲ. ಯಾಕಂದರೆ ಆ ಪ್ರಾಬ್ಲಮ್ ಇರುತ್ತೆ ತಾನೇ ನಾನು ಕೋಪ ಮಾಡ್ಕೊಳಕ್ಕೆ, ಅದ್ರ ಪ್ರಾಬ್ಲಮೇ ಇಲ್ಲ ಮತ್ತು ಆ ಕೋಪನೇ ಫುಲ್ ನಿಲ್ಲಾಗೋಗಿದೆ ನನಗೀಗ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಫುಲ್ ಫ್ರೀ ಆಗಿದೆ, ನನ್ನ ಫುಲ್ ಬಾಡಿ ಫುಲ್ ಫ್ರೀ ಆಗ್ಬಿಟ್ಟಿದೆ.
ಓಕೆ, ಸೊ ಆ ಚಿಕಿತ್ಸೆಯನ್ನು ಚಿಕಿತ್ಸೆಯ ನಂತರದ ಇವಾಗಿನ ಕ್ಷಣಗಳನ್ನು ನೆನೆಸ್ಕೊಂಡ್ರೆ ಆ ರೀತಿ ಹೊಟ್ಟೆ ನೋವು ನನಗೆ ಬರ್ತಿತ್ತಾ ಅಂತ ಆಶ್ಚರ್ಯ ಆಗತ್ತಾ?
<laughs> ಹೌದು, ನಿಜವಾಗ್ಲೂ ಆಗತ್ತೆ ಆ ಥರ. ಆ ಥರ ನಾನು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಆ ಥರ ಎಲ್ಲ ಮಾಡ್ಕೊಂಡ್ನಲ್ಲ, ಯಾಕೆ ಮಾಡಿದೆ ಈ ಥರ ಅಂತ ಅಂದ್ಕೊಳ್ತೀನಿ ಈಗ.
ಹ್ಮ್ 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 ಹ್ಮ್
ಒಬ್ಬೊಬ್ಬಳೇ ಕೂತ್ಕೊಂಡು ಯೋಚನೆ ಮಾಡಿದಾಗ ಫುಲ್ ನಿಜವಾಗ್ಲೂ ಫುಲ್ ಮೈಂಡು ಫ್ರೀ ಇದೆ, ಮನೇಲಿ ಮಕ್ಕಳನ್ನೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ, ಎಲ್ಲ ಚೆನ್ನಾಗಿದೆ ಮೇಡಮ್.
ಹ್ಮ್
ನಮ್ಮ ಹಸ್ಬೆಂಡು ಅದೇ ಹೇಳ್ತಾರೆ, ಮುಂಚೆ ಹೆಂಗಿದೆ ಇವಾಗ ಹೆಂಗೆ ಚೇಂಜ್ ಆಗಿದೆಯಾ ನೀನು ಅಂತ ಹೇಳ್ತಾರೆ ಮೇಡಮ್.
ಹ್ಮ್ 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 ಎಸ್ ಪೂರ್ವಿ ಅವರೇ, ವೈಜ್ಞಾನಿಕವಾಗಿಯೂ ಕೂಡ ಇದನ್ನ ವ್ಯಾಲಿಡೇಟ್ ಮಾಡಬಹುದು ಅನ್ನೋದನ್ನ ನೀವು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಿ.
ಹೌದು, ನೋಡಿ, ನಾನಾಗಲೇ ಹೇಳಿದಾಗೆ ಒಬ್ಬ ಮನುಷ್ಯನಲ್ಲಿ ಇಲ್ ಹೆಲ್ತ್ ಎನರ್ಜಿ ಇದ್ದರೆ ಅದು ಕೂಡ ಕಂಡು ಬರುತ್ತೆ. ಫಾರ್ ಎಕ್ಸಾಂಪಲ್, ತುಂಬ ಹೆಚ್ಚು ಪ್ರಮಾಣದಲ್ಲಿ ಅನಾರೋಗ್ಯದ ಶಕ್ತಿ ಬಂದು ಅದನ್ನು ಟ್ರೀಟ್ ಮಾಡೋಕ್ಕೆ ಶುರು ಮಾಡಿದಾಗ, ಯಾವಾಗ ಅನಾರೋಗ್ಯದ ಶಕ್ತಿ ಇತ್ತು ಅದು ಕ್ರಮೇಣವಾಗಿ ಹೇಗೆ ಅವ್ರು ಹೇಳಿದ್ರು ಹೀಲ್ ಆಗ್ತಾ ಆಗ್ತಾ ನನಗೆ ಕಾಣಿಸ್ತಾ ಇದೆ, ನನಗೆ ಗೊತ್ತಾಗ್ತಾ ಇದೆ ಅಂತ, ಅದನ್ನು ವ್ಯಾಲಿಡೇಟ್ ಕೂಡ ಮಾಡೋಕ್ಕೆ ಸಾಧ್ಯ ಇದೆ. ಈ ಅನಾರೋಗ್ಯದ ಶಕ್ತಿ ಕ್ರಮೇಣವಾಗಿ ಕಮ್ಮಿ ಆಗ್ತಾ ಆಗ್ತಾ ಪ್ರಾಣಶಕ್ತಿ ಅಥವಾ life force energy gradually increase ಆಗೋದನ್ನು ಕೂಡ ನಾವು ಕ್ಯಾಪ್ಚರ್ ಮಾಡಿ ಅದನ್ನು ಸೆನ್ಸಿಬಲ್ ಆಗಿ ವ್ಯಾಲಿಡೇಟ್ ಮಾಡೋಕ್ಕೆ ಸಾಧ್ಯ ಇದೆ. ಇದು ಪ್ರಾಣಶಕ್ತಿಯ ಪ್ರಮಾಣದಲ್ಲಿ ಅಷ್ಟೇ ಅಲ್ಲದೆ ನಮ್ಮ ಚಕ್ರಗಳಲ್ಲೂ ಕೂಡ ಪರಿಣಾಮ ಬೀರುತ್ತೆ. ನಮ್ಮ ಚಕ್ರ ಬ್ಯಾಲೆನ್ಸ್ ಆಗಿರೋದಾಗಿರ್ಬೋದು ಅಥವಾ ನಾಡಿಗಳಲ್ಲೆಲ್ಲ good flow of energy pass on ಆಗಿರೋದಾಗಿರ್ಬೋದು, ಅದು ಕೂಡ ಕಂಡುಬರುತ್ತೆ. ಇದು ಒಬ್ಬ ಮನುಷ್ಯನ ದೇಹದಲ್ಲಿ ಅಥವಾ ಮನಸ್ಸಿನಲ್ಲಿ ಸಂಪೂರ್ಣವಾದ ಅನಾರೋಗ್ಯಕರ ಸ್ಥಿತಿಯಲ್ಲಿದ್ದಾಗ ಕಂಡುಬರುವಂತಹ ಪಿಕ್ಚರ್. ನೋಡಿ, ಪ್ರಾಣಶಕ್ತಿ ಎಲ್ಲೂ ಇಲ್ಲಿ ಆಗಲೇ ಅದನ್ನು ಲೈಟ್ ಬ್ಲೂ ಆ್ಯಂಡ್ ವೈಟ್ ಫಾರ್ಮಲ್ಲಿ ರೆಪ್ರೆಸೆಂಟ್ ಮಾಡಿದ್ರು. ನಾವು this is all become reddish and ಬ್ಲ್ಯಾಕಿಶ್ ಅಂದರೆ ಪ್ರಾಣಶಕ್ತಿಯ ಫ್ಲೋ ಇಲ್ಲ, ಸಂಪೂರ್ಣವಾಗಿ ಕೊರತೆ ಆಗಿದೆ.
ಹ್ಮ್ ಹ್ಮ್
ಇದು ಯೂಶಲಿ ಸಂಪೂರ್ಣವಾಗಿ ಡಿಪ್ರೆಷನ್ಗೆ ಹೋಗಿರೋರು ಅಥವಾ ಒಂಥರ ಆಬ್ಸೆಷನ್ಗೆ ಸಬ್ಜೆಕ್ಟ್ ಆಗಿರೋರು ಅಥವಾ ಹ್ಯಾಬಿಟ್ಗೆ ಯಾವುದಾದ್ರೂ ಒಂದು ಅಡಿಕ್ಷನ್ಗೆ ಸಬ್ಜೆಕ್ಟ್ ಆಗಿರೋರು, ವಿಪರೀತವಾದ ಅಗ್ರೆಷನ್, ಕೋಪ, ಸೇಡು, ಸಿಟ್ಟು ಈ ಥರದ್ದು ಮನಸ್ಥಿತಿ, ಕಂಟಿನ್ಯೂಸ್ ಆಗಿ ಡಿಸ್ಟರ್ಬ್ ಥಾಟ್ ಪ್ರೊಸೆಸ್ ಇರೋರಿಗೆ ಈ ಥರ ಇರುತ್ತೆ. ಇದು ಕ್ರಮೇಣವಾಗಿ ಚೇಂಜ್ ಆಗ್ತಾ ಆಗ್ತಾ ಅವರ ಪ್ರಾಣಶಕ್ತಿ ಚೇಂಜ್ ಆಗುತ್ತೆ. ಇದು ಸೈಂಟಿಫಿಕ್, ಬಟ್ ಇದು ಅಲ್ಲದೆ ಒಂದು ಬೆಸ್ಟ್ ವೇ ಇದೆ ನಾವು ಆರೋಗ್ಯಕರವಾಗಿ ಆಗಿದೀವ ಅಂತ ನೋಡ್ಕೊಳ್ಳೋಕೆ. ಅದು ನಾವೇ ಅನಲೈಸ್ ಮಾಡ್ಕೊಳ್ಳೋದು. ಈಗ ಹೊಟ್ಟೆ ನೋವು ಇರೋದು 3-4 ದಿನದಲ್ಲೋ 5 ದಿನದಲ್ಲೋ ವಾಸಿ ಆಗುತ್ತೆ ಅಂದರೆ ಅದಕ್ಕಿಂತ ಪ್ರೂಫ್ ನಮಗೆ ಬೇಕಾಗಿಲ್ಲ. ತಲೆನೋವು ಆಗ್ತಿತ್ತು, ನೆಗೆಟಿವ್ ಥಾಟ್ಸ್ ಬರ್ತಾಯಿತ್ತು, ಸ್ಟ್ರೆಸ್ ಆಗ್ತಾಯಿತ್ತು, ಆಂಗ್ಸೈಟಿ ಆಗ್ತಿತ್ತು, ಕ್ರಮೇಣವಾಗಿ ಇದು ಕಮ್ಮಿ ಆಗ್ತಾ ಇದೆ, ಡಿಮಿನಿಷ್ ಆಗ್ತಿದೆ ಅಂದರೆ you don't need another scientific proof. Actually ಅವ್ರು ಎಷ್ಟು ಡಿಪ್ರೆಷನಲ್ಲಿ ಬೇಜಾರಲ್ಲಿ ಬಂದಿರ್ತಾರೆ ಅಂದರೆ ಅಯ್ಯೋ ಸೈಂಟಿಫಿಕ್ ಪ್ರೂಫು ಬೇಡ, ಏನು ಬೇಡ, ನಂಗೆ ವಾಸಿ ಆದರೆ ಸಾಕು, ನಾನೇ ಹೇಳ್ತೀನಲ್ಲ ಅಂತ ಹೇಳ್ತಾರೆ ಪಾಪ.
ಹ್ಮ್ ಹ್ಮ್
But this is for those people who want to know whether it is scientific. Definitely it is, because ಪ್ರಾಣಶಕ್ತಿಯನ್ನು ಹೊರತುಪಡಿಸಿ ದೇಹವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ.
hmm ಹ್ಮ್
ಸಾಫ್ಟ್ವೇರ್ನ ಬಿಟ್ಟು ನಾನು ಹಾರ್ಡ್ವೇರ್ ಮಾತ್ರ ಇಟ್ಕೊಂಡು ಸಿಸ್ಟಮ್ನ ಓಡಿಸ್ತೀನಿ, ಕಂಪ್ಯೂಟರ್ ಓಡಿಸ್ತೀನಿ ಅಂದರೆ ಫುಲಿಶ್ನೆಸ್ ಅನ್ಸುತ್ತದು. So both has to go hand in hand. ಆತ್ಮ, ಪ್ರಾಣಶಕ್ತಿ, ದೇಹ ಮೂರು ಕಂಪ್ಯಾಟಿಬಿಲಿಟಿ ಇದ್ದಾಗ ಒಂದು 360 degrees complete healthy ಸ್ಟೇಟಸ್ನ ಒಬ್ಬ ಮನುಷ್ಯ ಅನುಭವಿಸೋಕ್ಕೆ ಸಾಧ್ಯ ಇದೆ. ಸೊ ಯಾವಾಗಿದು ಇಲ್ ಹೆಲ್ತ್ ಎನರ್ಜಿಗೆ ಸಬ್ಜೆಕ್ಟೆಡ್ ಆಗ್ತಾರೋ, ನಾನು ಆಗಲೇ ಹೇಳಿದಾಗೆ ರಿಪಿಟೇಟಿವ್ ಆಗಿ ಸಿಂಪ್ಟಮ್ಸ್ ರಿಯಕರ್ ಆಗ್ತಿರುತ್ತೆ. ಅಂದರೆ ಕೆಲವ್ರಿಗೆ ಮೆಡಿಸಿನ್ಸ್ ತೊಗೊಂಡಾಗ ಅಥವಾ ಮತ್ತಿನ್ನೇನೋ ಟ್ರೀಟ್ಮೆಂಟ್ ತೊಗೊಂಡಾಗ ಅಥವಾ ಮತ್ತೇನೋ ಪ್ರೊಸೀಜರ್ ಮಾಡಿದಾಗ ಒಂದು ವಾರ 15 ದಿನ ಬೆಟರ್ ಅನ್ಸಿ ಮತ್ತೆ ಅದು ರಿಯಕರ್ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಈ ಥರದ ಟ್ರೀಟ್ಮೆಂಟ್ ಮಾಡ್ಕೊಂಡಾಗ since we go to the root cause, ಮೂಲಕ್ಕೆ ಹೋಗಿ ನಾವು ಅದನ್ನು ಇರಾಡಿಕೇಟ್ ಮಾಡೋದ್ರಿಂದ they can definitely see life time remedy. ಅದು ಇನ್ನೊಂದು ಅದ್ಭುತವಾದ ವಿಷಯ ಇದು.
ಹ್ಮ್ ಹ್ಮ್
So you don't have to get subjected to it again and again. 6 ತಿಂಗಳು ಬಿಟ್ಕೊಂಡು ಒಂದು ವರ್ಷ ಬಿಟ್ಕೊಂಡು ಮತ್ತೆ ಆಗೋದು, ಅಥವಾ ಕೆಲವರು ಹೇಳ್ತಾರೆ 99ರಲ್ಲಿ ಇತ್ತು, ಒಂದು 6 ತಿಂಗಳಿತ್ತು, ಈಗ ತಿರ್ಗಾ ಬಂದಿದೆ ಅಂತ. ಸೊ ಆ ಥರದ್ದು ರೀಅಕರೆನ್ಸ್ ಯೂಶ್ವಲಿ ಆಗಲ್ಲ. ಇನ್ಫ್ಯಾಕ್ಟ್ 100ರಲ್ಲಿ 99% I think confidently I can say it will never reoccur, because ಮೂಲಕ್ಕೆ ಹೋಗಿ ಅದನ್ನು ಇರಾಡಿಕೇಟ್ ಮಾಡಿ ಮತ್ತೆ ಪ್ರಾಣಶಕ್ತಿಯನ್ನು ರೀಫಿಲ್ ಮಾಡ್ಕೊಳ್ಳೋದ್ರಿಂದ it will just go forever.
hmm hmm
And ಇದು ಲೈಫ್ ಟೈಮ್ ರೆಮಿಡಿ ಅಂತ ನಾನು ಹೇಳ್ಬೋದು.
ಓಕೆ, ಸೊ ಈ ಹೀಲಿಂಗ್ ಪ್ರೋಸೆಸ್ ಏನಿದೆ ಅಥವಾ ಈ ಚಿಕಿತ್ಸೆ ಏನಿದೆ ನೀವು ಹೇಳ್ಕೊಡ್ತೀರಿ, ಮನೆಯಲ್ಲೂ ಕೂಡ ಅಭ್ಯಾಸ ಮಾಡಬಹುದು ಅಂತ ಈ ಹಿಂದೆಯೂ ಕೂಡ ಹೇಳಿದ್ರಿ.
ಹೌದು ಹೌದು
ಆದರೆ ಕೆಲವರು ನೋಡಿ ಕಲಿಯುವಂತಹ ಪ್ರಕ್ರಿಯೆಯನ್ನು ಇಷ್ಟಪಡ್ತಾರೆ.
ಹೌದು.
ಸೊ ನೋಡಿ ಕಲಿಯೋದಕ್ಕೆ ಸಾಧ್ಯವಾ ಇದು ಅಥವಾ ಮಾರ್ಗದರ್ಶನದ ಅವಶ್ಯಕತೆಯೂ ಇರುತ್ತಾ?
ನೋಡಿ, ಮಾರ್ಗದರ್ಶನ ಅವಶ್ಯಕತೆ ಡೆಫಿನೆಟ್ಲಿ ಇದೆ. Because ಇವಾಗ ನೀವು ಸೆಲ್ಫ್ ಹೀಲಿಂಗ್ ಟೆಕ್ನಿಕ್ಸ್ ಏನಿದೆ ಅದು ತುಂಬ ಸುಲಭ, ಯಾರು ಬೇಕಾದರೂ ಕಲಿಬೋದು. ಬಟ್ ನಾನು ಒಂದು ಅಡ್ವೈಸ್ ಮಾಡ್ತೀನಿ. ಈಗ ಫಸ್ಟ್ ಟೈಮ್ ನಿಮಗೆ ಈ ಎಲ್ಲ ಟೆಕ್ನಿಕ್ಸ್ ಹೇಳ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ಶಾರದಾ ಅಂತವ್ರು ಯಾರೋ ಬಂದರು ಅಂತ ಇಟ್ಕೊಳ್ಳಿ, ವಿಪರೀತ ಹೊಟ್ಟೆ ನೋವು, ಕುತ್ಕೊಳ್ಳೋಕ್ಕಾಗ್ತಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ ಅಂತ, ಬಾಮ್ಮ ನಾನು ನಿಂಗೆ ಏನೋ ಹೇಳ್ಕೊಡ್ತೀನಿ ಅಂದರೆ ಅಯ್ಯೋ ಹೇಳ್ಕೊಡೋದು ಬೇಡ, ಏನೋ ಬೇಡ, ನಾನು ಹೊಟ್ಟೆ ನೋವು ಹೋದರೆ ಸಾಕು ಅಂತ ಹೇಳ್ತಾರೆ. So will have to take them to a good extent. ಅಂದರೆ ಯಾವುದೋ ಒಂದು ಸೈನ್ಸ್ನ ಅಥವಾ ಏನೋ ಹೇಳ್ಕೊಡೋದನ್ನು ಕಲಿಯುವಂಥ ಒಂದು ಸೂಕ್ತವಾದಂಥ ಹದವಾದಂಥ ಮನಸ್ಥಿತಿ ಇರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಬ್ಬ ಮನುಷ್ಯನಲ್ಲಿ ಅನಾರೋಗ್ಯಕರ ಶಕ್ತಿ ಇದ್ದರೆ ನಾವು ಅದೇನೋ ಒಂದು ಕಾನ್ಫಿಡೆನ್ಸ್ ಕೊಟ್ಟು ಅಥವಾ ಕೌನ್ಸಿಲಿಂಗ್ ಮಾಡೋ, ನಿನ್ಗೆ ಅನಾರೋಗ್ಯ ಇಲ್ಲ ಅನ್ಕೋ ಇಲ್ಲ ಅನ್ಕೋ ಅಂತಂದ್ರೋ ಪ್ರಾಬ್ಲಿ ಸೂಕ್ತ ಮಟ್ಟಿಗೆ ಒಂದು ಸರ್ಟನ್ ಎಕ್ಸ್ಟೆಂಟ್ ಅವ್ರಿಗೆ ರಿಲೀಫ್ ಅನ್ನಿಸ್ಬಹುದು.
ಹ್ಮ್ ಹ್ಮ್
ಬಟ್ ಅದು ಸೋರ್ಸ್ ಹಾಗೆ ಇರುತ್ತೆ, ರೂಟ್ ಕಾಸ್ ಹಾಗೆ ಇರೋದ್ರಿಂದ ಮತ್ತೆ ಕ್ರಮಣವಾಗಿ ಸಿಂಪ್ಟಮ್ಸ್ ರಿಯಾಕರ್ ಆಗ್ತಾ ಇದ್ದಾರೆ, ಮತ್ತೆ ಡಿಪ್ಲೀಷನ್ಗೆ ಹೋಗಿ ಮತ್ತೆ ಅದೇ ಸ್ಥಿತಿಗೆ ಹೊಟ್ಟೋಗ್ತಾರೆ. ಅಥವಾ ನೀವು ಈ ಪರಿಸ್ಥಿತಿಲಿದ್ದು ಮೂಲ ಕಾರಣವನ್ನು ತೆಗೆಸ್ಕೊಳ್ದೇ ಇದ್ದಾಗ ಅಥವಾ ಇಲ್ ಹೆಲ್ತ್ ಎನರ್ಜಿನ ಇರಾಡಿಕೇಟ್ ಮಾಡ್ಕೊಳ್ದೆ ಬರೀ ನೀವು ಅದು ಮಾಡ್ಕೊಳ್ತೀನಿ ಇದು ಮಾಡ್ಕೊಳ್ತೀನಿ ಅಂತ ನೀವು ರೇಖೆ ಶಕ್ತಿಯನ್ನು ಇನ್ನೊಂದನ್ನು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತಿದ್ರೆ ಮತ್ತೆ ಅದೇ ಪರಿಸ್ಥಿತಿಗೆ ಹೋಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಸೊ ಇದರ ಮೂಲವನ್ನು ಸಂಪೂರ್ಣವಾಗಿ ತೆಗೆದು ಆಮೇಲೆ ನೀವು ಅಕಸ್ಮಾತು ನೀವು ಈ ಥರದ್ದು ಯಾವುದಾದ್ರು ಸೈನ್ಸ್ ಕಲ್ತ್ರೆ ಅಂದರೆ ಇದನ್ನು ಫಸ್ಟು ಇರಾಡಿಕೇಟ್ ಮಾಡಿಕೊಂಡು ಆಮೇಲೆ ಆ ಜಾಗಕ್ಕೆ ಪ್ರಾಣಶಕ್ತಿಯನ್ನು ಅಥವಾ ಬೇರೆ ಯಾವುದಾದ್ರೂ ಟೆಕ್ನಿಕ್ನ ನೀವು ಫಾಲೋ ಮಾಡಿದಾಗ ಇಲ್ ಹೆಲ್ತ್ ಕಂಪ್ಲೀಟಾಗಿ ಹೋಗುತ್ತೆ. So there is a complete shift and ಇದು ತುಂಬ ಬೇಗ ಸಾಧ್ಯ ಆಗುತ್ತೆ, ಯಾಕಂದರೆ ಒಳಮನಸ್ಸಿನ ಮೂಲಕ ಇದನ್ನು ಮಾಡ್ತೀವಿ. ಇನ್ನು ಚಿಕಿತ್ಸೆ ಕಲಿಯೋಕ್ಕೆ ಡೆಫಿನೆಟ್ಲಿ ಯಾರು ಬೇಕಾದರೂ ಕಲಿಬೋದು. It's a simple science. ಆತ್ಮ ಮನಸ್ಸು ನಮ್ಮ ಜೊತೆಯಲ್ಲೇ ಹುಟ್ಟಿನಿಂದ ಬಂದಿರೋದ್ರಿಂದ ಅದ್ರ ಬಗ್ಗೆ ಸುಲಭವಾಗಿ ಯಾರು ಬೇಕಾದರೂ ಕಲಿಬೋದು.
ಹ್ಮ್ ಹ್ಮ್
ಬಟ್ ನನ್ನ ಪರ್ಸನಲ್ ಅಡ್ವೈಸ್, ಮೊದಲು ಅನಾರೋಗ್ಯಕರ ಸ್ಥಿತಿಯಿಂದ ಹೊರಗಡೆ ಬಂದು ಅದರ ಬ್ಯೂಟಿಯನ್ನು ಎಂಜಾಯ್ ಮಾಡಿ, ಹೇಗೆ ನಿಮ್ಮ ಮೊದಲು ಪರ್ಸನಾಲಿಟಿ ಇತ್ತು, ಹೇಗೆ ಡಿಪ್ರೆಷನ್ ವಾಸಿಯಾಗಿದೆ, ಹೇಗೆ ದೈಹಿಕ ಸಮಸ್ಯೆಗಳು ಹಲವಾರು ವಾಸಿಯಾಗಿದೆ ನೋಟಿಸ್ ಮಾಡಿ ಆಮೇಲೆ ಇದನ್ನು ಕಲಿತ್ರೆ ಅದರ ಎಂಜಾಯ್ಮೆಂಟ್ ಡೆಫಿನೆಟ್ಲಿ ಜಾಸ್ತಿ ಇರುತ್ತೆ. ಬಟ್ ಮಾರ್ಗದರ್ಶನದ ಅವಶ್ಯಕತೆ ಖಂಡಿತವಾಗಿಯೂ ಇದೆ. Because ಒಬ್ಬ ಮನುಷ್ಯನ ಉನ್ಮಾದ ಸ್ಥಿತಿಗೆ ಅಥವಾ ಟ್ರಾನ್ಸ್ಟೇಟ್ ಕರ್ಕೊಂಡು ಹೋಗಿ ನಾವೇನು ಹೀಲ್ ಮಾಡ್ತೀವಿ, ಆಗ ಇನ್ಸ್ಟ್ರಕ್ಷನ್ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಅಥವಾ ಎನರ್ಜಿ ಇಂಬ್ಯಾಲೆನ್ಸ್ ಆದರೆ that will definitely have some major impact.
ಹ್ಮ್ ಹ್ಮ್ ಓಕೆ.
So better to be careful.
ಖಂಡಿತವಾಗಿಯೂ ಅನಾರೋಗ್ಯಕರ ಒಂದು ಶಕ್ತಿ ಏನಿದೆ ಅದು ಏನೆಲ್ಲ ಪರಿಣಾಮಗಳನ್ನು ಬೀರುತ್ತೆ, ಯಾವ ರೀತಿ ಹೊರಗೆ ಬರಬಹುದು ಅದರಿಂದ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಧನ್ಯವಾದ ಪೂರ್ವಿ ಅವರೇ.
Thank you so much.
ಧನ್ಯವಾದ ನಿಮಗೂ ಕೂಡ ಶಾರದಾ ಅವರೇ. ಎಸ್ ವೀಕ್ಷಕರೇ, ಇದು ಇವತ್ತಿನ ಡಿಯರ್ ಡಾಕ್ಟರ್ ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.